ಯಾವಾಗಲೂ ಒಂದೇ ರೀತಿ ಮೊಟ್ಟೆ ಸಾರು ತಿಂದು ಬೇಜಾರಾಗಿದ್ದರೆ ಈ ರೀತಿ ಮೊಟ್ಟೆ ಸಾರು ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಬೇಯಿಸಿ ಮಾಡೋ ಮೊಟ್ಟೆ ಸಾರಿಗಿಂತಲೂ ಈ ಆಮ್ಲೆಟಲ್ಲಿ ಮಾಡೋ ಮೊಟ್ಟೆ ಸಾರು ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ಸೇಮ್ ನಾನ್ ವೆಜ್ ಕರ್ರಿಯಷ್ಟೇ ರುಚಿಯಾಗಿರುತ್ತೆ ಈ ಕರ್ರಿ. ನೀವು ಯಾವಾಗಲಾದರೂ ಈ ರೀತಿ ಸಾರನ್ನು ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ. ಗ್ಯಾಸ್ ಮೇಲೆ ಒಂದು ಚಪಾತಿ ಹೆಂಚಿಟ್ಕೊಂಡು ಮೀಡಿಯಮಾಗಿ ಹೀಟಾದಮೇಲೆ ಎಣ್ಣೆ ಸವರಿ ಒಂದು ಮೊಟ್ಟೆ ಒಡೆದು ಹಾಕಿ, ಉಪ್ಪು ಖಾರ ಹಾಕಿ ಎರಡೂ ಕಡೆನೂ ತುಪ್ಪ ಅಥವಾ ಬೆಣ್ಣೆಯಲ್ಲಿ ಬೇಯಿಸ್ಕೊಳ್ಳಿ. ಎಣ್ಣೆಯಲ್ಲಾದರೂ ಮಾಡ್ಕೋಬೋದು. ಎರಡೂ ಕಡೆನೂ ಈ ರೀತಿ ಬೇಯಿಸ್ಕೊಂಡು ತಗೋಬೇಕು. ಇದೇ ರೀತಿ ಮೊದಲು ಸ್ವಲ್ಪ ಎಣ್ಣೆ ಆದರೂ ತುಪ್ಪ ಆದರೂ ಹಾಕಿ ಅದ್ರ ಮೇಲೆ ಮೊಟ್ಟೆ ಒಡೆದಾಕಿ ಉಪ್ಪು ಖಾರ ಸ್ವಲ್ಪ ತುಪ್ಪ ಹಾಕಬೇಕು. ಹಾಕಿ ಈ ರೀತಿ ನಿಧಾನಕ್ಕೆ ಸೈಡ್ಸಲ್ಲಿ ಫಸ್ಟು ಎದ್ದೇಳಿಸ್ಬೇಕು ಅದನ್ನು. ಆನಂತರ ಇನ್ನೊಂದು ಸೈಡ್ಗೆ ಟರ್ನ್ ಮಾಡಿ ಎರಡೂ ಕಡೆನೂ ಈ ರೀತಿ ಬೇಯಿಸ್ಕೋಬೇಕು. ನೀಟಾಗಿ ಬೆಂದಿರಬೇಕು. ಐದು ಮೊಟ್ಟೆನ ಈ ರೀತಿ ಆಮ್ಲೆಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಸಾರು ಮಾಡೋದಕ್ಕೆ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅರ್ಧ ಸ್ಪೂನು ಜೀರಿಗೆ, ಒಂದು ಇಂಚು ಚಕ್ಕೆ, ಎರಡು ಏಲಕ್ಕಿ, ಐದು ಲವಂಗ ಹಾಕಿ ತರ್ಟಿ ಸೆಕೆಂಡ್ ಲೋ ಫ್ಲೇಮಲ್ಲಿ ಫ್ರೈ ಮಾಡಿ. ಆರು ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡೋದು, ಮೂರು ಈರುಳ್ಳಿ ಹಾಕಿ. ಈ ಈರುಳ್ಳಿ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕಿ. ಸಾಲ್ಟ್ ಹಾಕೋದ್ರಿಂದ ಬೇಗ ಫ್ರೈ ಆಗುತ್ತೆ ಈರುಳ್ಳಿ. ಇದನ್ನ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಕಲರ್ ಬರಬೇಕು. ಈಗ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಆನಂತರ ಮೂರು ಟೊಮೆಟೊನ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿರುವಂತಹ ಪ್ಯೂರಿ ಹಾಕಿ. ಮೂರು ಈರುಳ್ಳಿ ಮೂರು ಟೊಮೆಟೊ ತೊಗೊಂಡಿದ್ದೀನಿ ಇದಕ್ಕಾಗಿ ನಾನು. ಇದು ಕರೆಕ್ಟಾಗಿರುತ್ತೆ ಗ್ರೇವಿ ಕೂಡ. ಈ ಟೊಮೆಟೊ ಅಲ್ಲಿರುವಂಥ ಹಸಿ ವಾಸನೆ ಹೋಗಿ ಆಯಿಲ್ ರಿಲೀಸ್ ಆಗಬೇಕು. ಆಗ ಅರ್ಧ ಸ್ಪೂನು ಅರಿಶಿನ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಕೊತ್ತಂಬರಿ ಪೌಡರು, ಅರ್ಧ ಸ್ಪೂನು ಗರಂ ಮಸಾಲ. ಗರಂ ಮಸಾಲಾಗೆ ಬದಲಾಗಿ ಚಿಕನ್ ಮಸಾಲ ಬೇಕಾದರೂ ನೀವು ಒಂದು ಸ್ಪೂನ್ ಹಾಕ್ಬೋದು. ಈಗ ತರ್ಟಿ ಸೆಕೆಂಡ್ ಲೋ ಫ್ಲೇಮಲ್ಲಿ ಫ್ರೈ ಮಾಡಿ ಇನ್ನೂರು ಎಮ್ ಎಲ್ ಅಷ್ಟು, ಅಂದರೆ ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸು ನೀರು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಆಮ್ಲೆಟನ್ನು ಇದರಲ್ಲಿ ಈ ರೀತಿ ಇಡಬೇಕು. ಹಾಗೆ ಒಂದು ಸ್ಪೂನಿಂದ ಈ ರೀತಿ ಪ್ರೆಸ್ ಮಾಡಿದ್ರೆ ಗ್ರೇವಿ ಎಲ್ಲ ಮೇಲೆ ಬರುತ್ತೆ. ಈಗ ಮುಚ್ಚಳ ಮುಚ್ಚಿ ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಐದು ನಿಮಿಷ ಆದಮೇಲೆ ನೋಡಿ ಗ್ರೇವಿಯೆಲ್ಲ ಆಯಿಲ್ ಸಹ ಸಪ್ರೇಟ್ ಆಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದಕ್ಕೆ ಉಪ್ಪು ಖಾರ ಹಾಕಿರೋ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಆಮ್ಲೆಟ್ಗೆ. ಈಗ ಇದನ್ನು ಬಿಸಿ ಬಿಸಿಯಾಗಿ ಚಪಾತಿ ಅಥವಾ ರೈಸ್ ಜೊತೆಗೆ ಸರ್ವ್ ಮಾಡಿ ತುಂಬಾನೇ ರುಚಿಯಾಗಿರುತ್ತೆ. ತುಂಬ ಜನ ನಾನ್ ವೆಜ್ ಮಾಡದೇ ಇರೋ ಸಂದರ್ಭಗಳಲ್ಲಿ ಮೊಟ್ಟೆನೇ ಹೆಚ್ಚಾಗಿ ಮಾಡ್ತಾ ಇರ್ತಾರೆ. ಈ ರೀತಿ ಮೊಟ್ಟೆಯಲ್ಲಿ ಒಂದ್ಸತಿ ಆಮ್ಲೆಟ್ ಕರ್ರಿ ಮಾಡಿ ನೋಡಿ. ಬಾಯಿ ಕೆಟ್ಟಿದ್ದಾಗ ಈ ರೀತಿ ಸ್ಪೈಸಿಯಾಗಿ ಮಾಡ್ಕೊಂಡು ತಿಂದರೆ ಬಾಯಿಗೆ ಒಳ್ಳೆ ರುಚಿ ಸಿಗುತ್ತೆ, ಇನ್ನೂ ಎರಡು ತುತ್ತು ಜಾಸ್ತಿನೇ ತಿಂತಾರೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ಸ್ಪೈಸಿ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.